Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಹೆಡ್ಡಿಂಗ್ ಇಂದಿನ ಸಂಚಿಕೆಯಲ್ಲಿ ಇತ್ತ ಶ್ರೀ ರೆಡಿಯಾಗುವಾಗೆಲ್ಲ ವಿರಾಟ್ ಮುಖನೇ ನೆನಪಿಗೆ ಬರ್ತಿತ್ತು. ಮೊದಲೆಲ್ಲ ಕೋಪಿಷ್ಟ ಹುಡುಗ ಥರ ಇದ್ದ ವ್ಯಕ್ತಿ ಈಗ ತುಂಬ ಸೀರಿಯಸ್ ಆಗಿದ್ದಾನೆ. ಮುಖದಲ್ಲಿ ದಾಡಿ ಬಿಟ್ಟಿದ್ದಾರೆ. ಮಗನಿಗಾಗಿ ಇಲ್ಲಿಗೆ ಬಂದಿದ್ದು ಅಲ್ಲದೆ ಹೊಟ್ಟೆ ತುಂಬ ಊಟನೂ ಮಾಡಿದರು. ಎಲ್ಲೂ ಅವರು ಇಷ್ಟು ಮೈ ಮರೆತು ಮಲಗ್ತಿರ್ಲಿಲ್ಲ, ತುಂಬ ಅಲರ್ಟ್ ಆಗಿರೋರು ಎಂದು ಯೋಚಿಸುತ್ತಾ ಡ್ಯೂಟಿಗೆ ರೆಡಿಯಾದ್ಲು. ಮುಂದೆ ಶ್ರೀ ಡ್ಯೂಟಿಗೆ ರೆಡಿ ಆಗ್ತಿದ್ಲು. ಹೊರಗೆ ಯಾರೋ ಮಾತಾಡ್ದ ಸೌಂಡಾಗಿ ಹೊರೆ ಬಂದ ಶ್ರೀ ನೋಡಿ ಹಾಯ್ ಎಂದ ದೀಕ್ಷಿತ್. ದೀಕ್ಷಿತ್ ಮತ್ತು ಶ್ರೀ ಒಂದೇ ಫಾರ್ಮಲ್ ಡ್ರೆಸ್ ವೇರ್ ಮಾಡಿದ್ರು. ಶ್ರೀ ಎಲ್ಲಿ ಅಮ್ಮ ಎಂದಳು ಹೊರಗೆ ನೋಡುತ್ತಾ. ದೀಕ್ಷಿತ್ ಬರಲಿಲ್ಲ ಎಂದ ಮುಖ ಸಪ್ಪೆ ಮಾಡುತ್ತಾ. ಶ್ರೀ ಹೌದಾ ಎಂದು ಬೇಸರದಲ್ಲೇ ನಿಟ್ಟುಸಿರು ಬಿಟ್ಲು. ಅವಳ ಹಿಂದೆಯಿಂದ ಅವಳ ಕಣ್ಣು ಮುಚ್ಚಿದ ಕೈ ನೋಡಿ ಆ ಕೈಗಳನ್ನು ಮುಟ್ಟಿ ಅಮ್ಮ ಎಂದಳು ನಗುತ್ತಾ. ಅವರು ಕೈ ತೆಗೆದು ಹಾಯ್ ಎಂದರು. ಶ್ರೀ ಚಿತ್ರಮ್ಮ ಎಂದು ಅವರನ್ನು ತಬ್ಬಿ ದೀಕ್ಷಿತ್ ಕಡೆ ಗುರಾಯಿಸಿದ್ರೆ ಅವನು ಹೇಗೆ ಎನ್ನುವಂತೆ ಹುಬ್ಬಾರಿಸ್ದ. ಚಿತ್ರ ಅವರು ನಾನೇ ಹೇಳಿದ್ದು ಅವನಿಗೆ ಎಂದು ನಗುತ್ತಾ, ನಿನ್ನ ನೋಡೋಕೆ ನಾನು ಅಷ್ಟು ದೂರದಿಂದ ಬರಬೇಕು ಅಲ್ವಾ ಎಂದವರು. ಹೌದು, ಡೆಲ್ಲಿಯಿಂದ ಯಾವಾಗ ಬಂದೆ, ಒಂದು ಇನ್ಫಾರ್ಮ್ ಕೂಡ ಮಾಡಿಲ್ಲ ಎಂದರು. ಶ್ರೀ ಸಾರಿ ಅಮ್ಮ ಎಂದು ಸ್ವಲ್ಪ ಕೆಲಸ ಆಯಿತು ಬಾಂಬೆನಲ್ಲಿ, ಸೊ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ ಎಂದಳು. ಚಿತ್ರ ಅವರು ಕೆಲಸ ಅಂತ ಇಷ್ಟೊಂದು ಮುಳುಗೋದ್ರೆ ಹೇಗೆ, ಒಂದು ಕಾಲ್ ಮಾಡೋದಷ್ಟು ಬ್ಯುಸಿ ಆಗಿದ್ದ, ಅಮ್ಮ ಅಂತ ಬಾಯಿ ಮಾತಿಗಷ್ಟೇ ಕರೆಯೋದು ಅಲ್ವಾ ಎಂದು ಮುಖ ತಿರುಗಿಸಿದ್ರು ಊಸಿ ಕೋಪದಲ್ಲೇ. ಶ್ರೀ ತಪ್ಪಾಯಿತು ಜಡ್ಜ್ ಮೇಡಮ್, ನಿಮ್ಮ ಮುಂದೆ ನಾವು ವಾದ ಮಾಡಿ ಗೆಲ್ಲೋಕ್ಕಾಗತ್ತಾ ಎಂದಳು. ನಕ್ಕು ಅವರ ಕೆನ್ನೆ ಹಿಡಿದು. ಶ್ರೀಯ ಮುದ್ದು ಮುದ್ದು ಮಾತಿಗೆ ನಗುತ್ತಾ ಚಿತ್ರ ಅವರು ಹಾಗ್ಬಾ ದಾರಿಗೆ ಎಂದು ಸರಿ ಡ್ಯೂಟಿ ಹೊರಟಾ ಎಂದರು. ಶ್ರೀ ಹ್ಞೂ ಅಮ್ಮ, ಸ್ವಲ್ಪ ಕೇಸ್ ವಿಷಯವಾಗಿ ಒಬ್ಬರನ್ನ ಮೀಟ್ ಮಾಡಬೇಕು ಎಂದಳು. ಚಿತ್ರ ಅವರು ಓಕೆ, ನಾನು ರೆಸ್ಟ್ ಮಾಡ್ತೀನಿ, ಆದರೆ ಅವನ ಜೊತೆ ಮಾತ್ರ ಹೋಗಲ್ಲ, ನೀನು ಬೇಗ ಬಾ ಎಂದರು ಅವಳ ಕೆನ್ನೆ ತಟ್ಟಿ. ದೀಕ್ಷಿತ್ ಓ ಅಂದರೆ ಮಗನೇ ಬೇಡ ಅದ್ನಾ ಎಂದು ಹುಬ್ಬು ಗಂಟಿಗೆ ಹೇಳಿದ್ರೆ ಚಿತ್ರ ಅವರು ಹ್ಞೂ ಕಣೋ, ನಿನಗೆ ಡ್ಯೂಟಿ ಮೊದಲಲ್ವಾ, ಯಾವಾಗ ಬೇಕಾದರೂ ಹೋಗ್ತೀಯಾ, ಆಗ ನಾನೇನು ಮಾಡಲಿ, ಹೋಗು ನೀನು ಕೆಲಸ ಮುಗಿಸಿ ಸಂಜೆ ಇಲ್ಲಿಗೆ ಬಾ ಎಂದು ಏನ್ಶ್ರೀ ಎಂದರು ಕಣ್ಣು ಹೊಡೆದು.
ಶ್ರೀ ಕೂಡ ಎಸ್ ಅಮ್ಮ ಎಂದು. ದೀಕ್ಷಿತ್, ನೀವು ಸಂಜೆ ಬನ್ನಿ, ಒಟ್ಟಿಗೆ ಡಿನ್ನರ್ ಮಾಡೋಣ, ತುಂಬ ದಿನ ಆಗಿದೆ ಎಂದು. ಓಕೆ ಬಾಯ್ ಎಂದಳು. ದೀಕ್ಷಿತ್, ಏ ಶ್ರೀ, ನನ್ನ ಡ್ರಾಪ್ ಮಾಡ್ತೀಯಾ ಎಂದ. ಶ್ರೀ, ನಿಮಗೆ ಗೌರ್ಮೆಂಟಿಂದ ಗಾಡಿ ಕೊಟ್ಟಿಲ್ವಾ ಎಂದಳು ತನ್ನ ಗ್ಲಾಸ್ ವೇರ್ ಮಾಡ್ತಾ. ದೀಕ್ಷಿತ್, ಸ್ವಲ್ಪ ಮಾತಾಡೋದಿತ್ತು, ಹಾಗಾಗಿ ನಿನ್ನ ಕಾರ್ನಲ್ಲೇ ಬರ್ತೀನಿ ಎಂದ. ಶ್ರೀ ಓಕೆ ಎಂದು ಇಬ್ಬರು ಒಂದೇ ಕಾರ್ನಲ್ಲಿ ಹೋಗ್ತಾರೆ. ದೀಕ್ಷಿತ್ ಕಾರ್ ಡ್ರೈವ್ ಮಾಡುತ್ತಿದ್ರೆ ಶ್ರೀ ಕೂತು ಏನೋ ವಿಷಯ ಮಾತಾಡಬೇಕು ಅಂದ್ರಿ, ಏನು ಹೇಳಿ ಎಂದಳು ಏನೋ ಫೈಲ್ನ ನೋಡುತ್ತಾ. ದೀಕ್ಷಿತ್, ಅದು ನಾ ತಗೊಂಡಿರೋ ಕೇಸು ತುಂಬ ಡಿಫಿಕಲ್ಟ್ ಆಗಿದೆ ಶ್ರೀ. ಎಲ್ಲಿಂದ ಎಲ್ಲಿಗೆ ಇನ್ವೆಸ್ಟಿಗೇಟ್ ಮಾಡಿದ್ರೂ ವಾಪಸ್ ಅಲ್ಲಿಗೆ ಬಂದು ನಿಲ್ತಿದೆ ಎಂದ. ಶ್ರೀ ಫೈಲ್ ಕ್ಲೋಸ್ ಮಾಡಿ ಸೀರಿಯಸ್ ಆಗಿ, ಹಾಂ, ಆ ಮ್ಯಾನೇಜರ್ ಎಲ್ಲೋದ ಅಂತ ಗೊತ್ತಿಲ್ಲ, ಆ ಮನೇಲಿ ಆದ ಮರ್ಡರ್ ತುಂಬ ಮಿಸ್ಟೀರಿಯಸ್. ಆ NRI ಗಂಡ ಹೆಂಡತಿ ಒಂದೇ ರಾಗದಲ್ಲಿ ತಮ್ಮ ಮಗಳ ಸಾವಿಗೆ ಆ ಮ್ಯಾನೇಜರ್ ಕಾರಣ ಅಂತ ಹೇಳ್ತಿದ್ದಾರೆ ಅಂತ ಗೊತ್ತು, ಆದರೆ ಈ ಕೇಸ್ ರೀಓಪನ್ ಮಾಡಿದ್ದು ಯಾರು ಎಂದಳು. ದೀಕ್ಷಿತ್, ಈ ಕೇಸ್ ನಿಜವಾದ ಕಥೆನೇ ಬೇರೆ ಇದೆ ಶ್ರೀ. ಆ NRI ಗಂಡ ಹೆಂಡ್ತಿನೇ ಕೇಸ್ ಕ್ಲೋಸ್ ಮಾಡಿಸಿದ್ದಾರೆ. ಬಟ್ ಈಗ ನಮ್ಮ ಡಿಪಾರ್ಟ್ಮೆಂಟ್ಗೆ ಕೇಸ್ ಓಪನ್ ಮಾಡೋಕ್ಕೆ ಹೇಳಿರೋದು ಒಂದು ಹುಡುಗಿ ಲೆಟರ್ ಎಂದ. ಶ್ರೀ ಉಪ್ಪು ಗಂಟಿಗೆ, ವಾಟ್, ಹುಡುಗಿ ಲೆಟರ್? ಯಾರ ಹುಡುಗಿ ಅಂತ ಗೊತ್ತಾ ಎಂದಳು. ದೀಕ್ಷಿತ್, ಗೊತ್ತಿಲ್ಲ, ಬಟ್ ಮ್ಯಾನೇಜರ್ ಕಾಣೆಯಾಗಿಲ್ಲ, ಕೊಲೆಯಾಗಿದ್ದಾರೆ ಅಂತ ಹೇಳಿ ನಮ್ಮ ಡಿಪಾರ್ಟ್ಮೆಂಟ್ಗೆ ಲೆಟರ್ ಕಳಿಸಿದೆ ಎಂದ. ಶ್ರೀ ಸ್ವಲ್ಪ ಯೋಚಿಸಿ, ಆ ಹುಡುಗಿ ಇಷ್ಟು ರಿಸ್ಕ್ ತಗೊಂಡು ಹೇಳಿದೆ ಅಂದರೆ ಆ ಹುಡುಗಿ ನಿಜಕ್ಕೂ ಆ ಮ್ಯಾನೇಜರ್ ಕೊಲೆಯಾಗಿರೋದನ್ನು ನೋಡಿರಬೇಕು, ಇಲ್ಲ ಆ ಕೊಲೆ ಬಗ್ಗೆ ಏನೋ ವಿಷಯ ಗೊತ್ತಿರಬೇಕು ಎಂದಳು ಡೌಟ್ನಲ್ಲೇ. ದೀಕ್ಷಿತ್, ಎಸ್, ಅದೇ ನಮ್ಮ ಗೆಸ್, ಬಟ್ ಆ ಹುಡುಗಿ ಯಾರು ಅಂತ ತಿಳ್ಕೊಳ್ಳೋದೇ ದೊಡ್ಡ ವಿಷಯ ಎಂದ. ಶ್ರೀ, ಆ ಲೆಟರ್ ಸಿಗುತ್ತಾ ಎಂದಳು. ದೀಕ್ಷಿತ್, ಹಾಂ, ಬಟ್ ಅದು ಫೈಲ್ನಲ್ಲಿ ಇದೆ ಎಂದ. ಶ್ರೀ, ಸಿಕ್ಕರೆ ಒಂದು ಕಾಪಿ ನನಗೂ ಸೆಂಡ್ ಮಾಡು ಎಂದಳು. ದೀಕ್ಷಿತ್ ಓಕೆ ಎಂದವನು, ಶ್ರೀ ಮತ್ತೆ ಸಂಜೆ ಏನು ಸ್ಪೆಷಲ್ ಎಂದ. ಶ್ರೀ, ಏನಿಲ್ಲ, ಅಮ್ಮನ ಫೇವ್ರೆಟ್ ಎಂದು ಮಾತಾಡ್ತಿದ್ರು. ಅವಳ ಕೈ ಮಾತ್ರ ಯಾರ್ದೋ ನಂಬರ್ ಟ್ರ್ಯಾಕಿಂಗ್ ಲಿಸ್ಟ್ ಚೆಕ್ ಮಾಡ್ತಿತ್ತು. ಅದನ್ನು ನೋಡಿದ ದೀಕ್ಷಿತ್, ಅಬ್ಬಾ ಮೇಡಮ್ ಶ್ರೀನಿಕಾ ಅವರೇ, ನೀವು ಸ್ವಲ್ಪ ಬಿಡುವು ಮಾಡಿಕೊಂಡು ನನ್ನ ಜೊತೆ ಮಾತಾಡ್ರಿ, ನನಗೂ ಬೋರ್ ಆಗುತ್ತೆ, ಒಬ್ಬನೇ ಡ್ರೈವ್ ಮಾಡಿ ಎಂದ ಕಿಚಾಯಿಸುವಂತೆ. ಶ್ರೀ ತನ್ನ ಫೋನ್ ತೆಗೆದಿಟ್ಟು, ಹಾಗೇನಿಲ್ಲ ಜಸ್ಟ್ ಎಂದು ಓಕೆ, ಸಂಜೆ ಊಟಕ್ಕೆ ಬನ್ನಿ ಎಂದಳು. ದೀಕ್ಷಿತ್, ಅದು ನೀವು ಹೇಳಿದ್ರೆ ಮಾತ್ರನಾ, ನೀನು ಕರೀದೇ ಇದ್ದರೂ ನಾನು ಮೊದಲೇ ಹಾಜರಿರ್ತಿದ್ದೆ ಎಂದೆ ನಗುತ್ತಾ. ಶ್ರೀ, ಓಕೆ, ನನ್ನ ಸ್ಟೇಷನ್ ಬಂತು ಎಂದು, ನೀವು ಇಂಟ್ರಗೇಷನ್ ಬ್ರಾಂಚ್ ಹತ್ರ ಹೋಗ್ತೀರಾ ಎಂದಳು. ದೀಕ್ಷಿತ್, ನೋ, ಇವತ್ತು ಹೊರಗೆ ಸ್ವಲ್ಪ ಕೆಲಸ ಇದೆ ಎಂದ. ಶ್ರೀ ಓಕೆ ಎಂದು ಇಳಿದು ಒಳಗೋಗ್ತಾಳೆ.
ಅತ್ತ ಶ್ರೀ ಮನೆಗೆ ಬಂದ ಚಿತ್ರ ಅವರು ವಿರಾಟ್ನ ಅಲ್ಲಿಗೆ ಕರೆಸ್ಕೊಂಡಿದ್ರು. ವಿರಾಟ್ ಮತ್ತು ಚಿತ್ರ ಅವರು ಹಾಲ್ನಲ್ಲಿ ಕೂತು ಮಾತಾಡ್ತಾ ಮತ್ತೆ thanks madam ಎಂದ ವಿರಾಟ್. ಚಿತ್ರ ಅವರು ಇರಲಿ ಬಿಡು ಎಂದು ಮತ್ತೆ ಏನಂದ್ಲು ನಿಮ್ಮ ಹೆಂಡತಿ ಎಂದರು. ವಿರಾಟ್ ತಲೆ ಆಡಿಸಿ, ಬೇಡ ಮೇಡಮ್, ಆ ಥರ ಕನಸು ಕಾಣೋ ವಯಸ್ಸು ಮುಗೀತು ಎಂದವನು, ತುಂಬ ದಿನ ಆಗಿತ್ತು ನಿಮ್ಮನ್ನು ಮೀಟ್ ಆಗಿ, ಸೊ ಅದಕ್ಕೆ ಬಂದೆ ಎಂದ ಪೊಲೈಟಾಗಿ. ಚಿತ್ರ ಅವರು, ಅಲ್ಲ ವಿರಾಟ್, ನೀನು ಯಾಕೆ ಇಷ್ಟೊಂದು ನಿರಾಶೆಯಲ್ಲಿದ್ದೀರಾ ಎಂದರು. ವಿರಾಟ್ ಮತ್ತೆ ಮತ್ತೆ ಅವಳಿಗೆ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ. ಶ್ರೀ ನಮ್ಮಿಬ್ಬರ ಸಂಬಂಧನ ಉಳಿಸ್ಕೊಳ್ಳೋಕ್ಕೆ ಪಾಪ ತುಂಬ ಪ್ರಯತ್ನ ಮಾಡಿದ್ದಾಳೆ, ಆದರೆ ಆಗ ನಾನೇ ಎಂದವನು ತನ್ನ ಹುಪ್ಪು ತೀಡಿ ನಿಟ್ಟುಸಿರು ಬಿಟ್ಟು, ಮುಗಿದೋಗಿರೋ ಚಾಪ್ಟರ್, ಸೊ ಅದೆಲ್ಲ ಬೇಡ ಎಂದು ಇನ್ನೇನಾದರೂ ಇದೆಯಾ ಮಾತಾಡೋಕ್ಕೆ ಎಂದ. ಚಿತ್ರ ಅವರು ಹಾಂ ಇದೆ ಎಂದರು. ವಿರಾಟ್ ಹೇಳಿ ಎಂದ. ಚಿತ್ರ ಅವರು, ಅದು ಶ್ರೀಗೆ ನಾನು ತಾಯಿ ಸ್ಥಾನ ತುಂಬಿದ್ದೀನಿ, ಅವಳಿಗಿನ್ನೂ ಚಿಕ್ಕ ಏಜು, ಜೀವನ ಅಂದರೆ ಏನು ಅಂತ ತಿಳಿದಿಲ್ಲ ಹುಡುಗಿ, ಅವಳಿಗೂ ಗಂಡ ಮಕ್ಕಳು ಅಂತ ಇರಬೇಕು ಅಲ್ವಾ, ಅದಕ್ಕೆ ಅವಳಿಗೆ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಎಂದರು. ವಿರಾಟ್ ಮುಖವನ್ನೇ ನೋಡುತ್ತಾ ವಿರಾಟ್ ಒಂದು ಸೆಕೆಂಡ್ ಕೂತಿದ್ದವನು ಸಡನ್ ಆಗಿ ಎದ್ದು ನಿಂತ. ಚಿತ್ರ ಅವನ ಕೋಪದ ಮುಖ ನೋಡಿನೂ, ಹೌದು ಇದೇ ವಿಷಯ ಮಾತಾಡೋಕ್ಕೆ ಬಂದಿರೋದು ನಾನು ಎಂದರು. ವಿರಾಟ್ ಗಂಟಲು ಹುಬ್ಬಿತು, ಮುಷ್ಟಿ ಬಿಗಿತು. ಹುಬ್ಬು ಗಂಟಕಿದ ಫೇಸ್ ನೋಡಿದ ಚಿತ್ರ ಅವರು, ಹೌದು ವಿರಾಟ್, ನಾನು ಹೇಳ್ತಿರೋದ್ರಲ್ಲಿ ಏನಾದರೂ ತಪ್ಪಿದೆಯಾ? ಆ ಹುಡುಗಿ ಇನ್ನೂ ಜೀವನ ಏನೋ ಅಂತ ನೋಡಿಲ್ಲ, ಅವಳಿಗೂ ಜೀವನದಲ್ಲಿ ಒಬ್ಬ ಸಂಗಾತಿ ಬೇಕು ಅಲ್ವಾ? ಒಂಟಿಯಾಗಿ ಹುಡುಗಿರು ಬದುಕೋದು ತುಂಬ ಕಷ್ಟ ಅನ್ನೋ ಅನುಭವ ಆ ಹುಡುಗಿ ತನ್ನ ವಯಸ್ಸಿಗೆ ಬರುವ ಮೊದಲೇ ಅನುಭವಿಸಿದ್ದಾಳೆ. ಇನ್ನು ಮುಂದೆ ಜೀವನ ದೊಡ್ಡದಿದೆ. ಸೊ ನಾನು ಒಂದು ಹುಡುಗನನ್ನು ನೋಡಿದ್ದೀನಿ, ಇವತ್ತು ಅವಳ ಜೊತೆ ಮಾತಾಡ್ತೀನಿ, ಆಮೇಲೆ ಅವಳು ಒಪ್ಕೊಂಡ್ರೆ ನಾನು ಮುಂದಿನ ಫಾರ್ಮಾಲಿಟೀಸ್ನ ನೋಡ್ಕೋತೀನಿ ಎಂದು ವಿರಾಟ್ ಕೋಪದ ಮುಖ ನೋಡಿ, ನೋಡಿ ವಿರಾಟ್, ನಿಮ್ಮ ಮದುವೆ ಬಗ್ಗೆ ಹೇಳಬೇಕು ಅಂದರೆ ನಿಮ್ಮಿಬ್ಬರದು ಮದುವೆ ಒಂದು ರೀತಿ ಕಾನೂನಿಗೆ ವಿರುದ್ಧ, ಚೈಲ್ಡ್ ಮ್ಯಾರೇಜ್. ಆಗಿನ್ನೂ ಶ್ರೀಗೆ 18 ತುಂಬಿರಲಿಲ್ಲ, ಅದನ್ನು ಯಾರೂ ಕನ್ಸಿಡರ್ ಮಾಡಲ್ಲ ಎಂದರು. ವಿರಾಟ್ ಕೋಪ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಿತ್ತು. ಅಲ್ಲಿ ಅವನಿಗೆ ನಿಲ್ಲೋಕೆ ಆಗದೆ, ತನ್ನಲ್ಲಿದ್ದ ಫ್ರಸ್ಟ್ರೇಷನ್ನ ತೋರೋಕೆ ಆಗದೆ, ಏನು ಮಾತಾಡದೆ ಬಿರುಸಾಗಿ ಹೊರ ನಡೆದವನು ತನ್ನ ಕಾರ್ ಹತ್ತಿದವ. ಸ್ಪೀಡಾಗಿ ಗಾಡಿನ ಸ್ಟಾರ್ಟ್ ಮಾಡ್ದ. ಅವನು ಡ್ರೈವ್ ಮಾಡುವಾಗ ಅವನ ಕಿವಿಗೆ ಚಿತ್ರ ಅವರು ಹೇಳಿದೆ ಮತ್ತೆ ಮತ್ತೆ ಗುಯ್ಗುಡ್ತಿತ್ತು. ಗಂಡ, ಮಕ್ಕಳು, ಸಂಗಾತಿ ಇಂಥ ವಿಷಯ ಅವನನ್ನು ಮೈಂಡ್ ಬ್ಲಾಕ್ ಮಾಡುವಂತೆ ಮಾಡಿತು. ಅವನು ಅದೇ ಗುಂಗಲ್ಲೇ ಪ್ರತಿ ಕ್ರಾಸ್ನಲ್ಲೂ ಸಿಗ್ನಲ್ ಏನು ನೋಡದೆ ಕಾರ್ನ ತಿರುಗಿಸಿ ರ್ಯಾಶ್ ಆಗಿ ಕಾರ್ ಡ್ರೈವ್ ಮಾಡ್ತಿದ್ದ. ಹೀಗೆ ಸಿಗ್ನಲ್ ಜಂಪ್ ಮಾಡಿದ್ದಕ್ಕೆ ಪೊಲೀಸ್ನವರು ಹಿಂದೆ ಫಾಲೋ ಮಾಡಿ ಬಂದರು.
ಕೋಪದಲ್ಲೇ ಹೋಗುತ್ತಿದ್ದಂಥ ವಿರಾಟ್ ಕಾರ್ ಮುಂದೆ ಸಡನ್ ಆಗಿ ಪೊಲೀಸ್ ಬೈಕ್ ಒಂದು ಬಂದು ನಿಂತಿತು. ವಿರಾಟ್ ತನ್ನ ಕಾರ್ಗೆ ಸಡನ್ ಆಗಿ ಬ್ರೇಕ್ ಹಾಕ್ದ. ಕಾರ್ ಕ್ರ್ಯಾಕ್ ಎಂದು ಶಬ್ದ ಮಾಡಿ ನಿಂತಿತು. ವಿರಾಟ್ ಸ್ಟೇರಿಂಗ್ ಮೇಲೆ ಬಗ್ಗಿಸಿದ್ದ ತನ್ನ ತಲೆ ಎತ್ತಿ ನೋಡ್ದ. ಅಲ್ಲಿ ದೀಕ್ಷಿತ್ ಬೈಕ್ ನಿಂತಿತು. ದೀಕ್ಷಿತ್ ಹುಬ್ಬುಗಂಟಿಗೆ, ಹೇ ಮಿಸ್ಟರ್, ಇಳೀರಿ ಕೆಳಗೆ ಎಂದು ವಿರಾಟ್ ಕಾರ್ ಬಳಿ ಬಂದ. ಅಷ್ಟೊತ್ತಿಗೆ ಅಲ್ಲೇ ಅವನ ಹಿಂದೆ ಚೇಸ್ ಮಾಡುತ್ತಾ ಟ್ರಾಫಿಕ್ ಪೊಲೀಸ್ನವರು ಬಂದರು. ವಿರಾಟ್ ಕೆಳಗಿಳಿದು ಬಂದ. ದೀಕ್ಷಿತ್ ಮುಖ ನೋಡ್ದ. ವಿರಾಟ್, ಇದೇ ಹುಡುಗ ಅಲ್ವಾ ಅವತ್ತು ಶ್ರೀಗೆ ಕೇಕ್ನ ತಿನ್ನಿಸ್ತಿದ್ದಿದ್ದು ಎಂದು ನೋಡುತ್ತಾ, ಈ ಹುಡುಗನನ್ನ ಶ್ರೀ ಮದುವೆ ಆಗೋಕೆ ಬಯಸ್ತಿದ್ದಾಳ ಎಂದು ಯೋಚಿಸುತ್ತಾ ನಿಂತಿದ್ದ. ಅಲ್ಲಿ ಬಂದ ಪೊಲೀಸ್ನವರು, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಸರ್ ಎಂದೆಲ್ಲ ಏನೇನೋ ಕೇಳ್ತಿದ್ರು. ವಿರಾಟ್ ಒಂದು ಮಾತಾಡ್ತಿಲ್ಲ. ಕೊನೆಗೆ ವಿರಾಟ್ ಹಿಂದೆ ಬಂದ ಅವನ ಬಾಡಿಗಾರ್ಡ್ಸ್ ಕಾರ್ ಇಳಿದು ವಿರಾಟ್ನ ಸುತ್ತುವರೆದು ನಿಂತರು. ವಿರಾಟ್ PA ಬಂದು, ಸರ್ದು ಡಾಕ್ಯುಮೆಂಟ್ಸ್ ಎಂದು ಎಲ್ಲ ತೋರಿಸಿ, ಸರ್ ನೀವು ಕಾರತ್ತಿ ಎಂದ. ವಿರಾಟ್ ಮಾತ್ರ ಅದ್ಯಾವ ಥರ ಗಮನ ಇಲ್ಲದೆ ದೀಕ್ಷಿತ್ ಮುಖ ನೋಡುತ್ತಾ ತನ್ನ ಇನ್ನೊಂದು ಕಾರ್ ಹತ್ತಿದ. ವಿರಾಟ್ ಮುಖ ನೋಡಿದ ದೀಕ್ಷಿತ್, ಇವು ಯಾರು ಹೀಗೆ ಗುರಾಯಿಸ್ತಾ ಎಂದು ಹುಬ್ಬು ಕಂಟಿಕಿ ಅಲ್ಲಿಗೆ ಬಂದಿದ್ದ ಟ್ರಾಫಿಕ್ ಪೊಲೀಸ್ನವರ ಮುಂದೆ ನಿಂತು, ಯಾರೀ ಅವನು ಎಂದ. ಟ್ರಾಫಿಕ್ ಪೊಲೀಸ್ನವರು, ಅವರು ವಿರಾಟ್ ವರ್ಧನ್ ಅಂತ, ವರ್ಧನ್ ಕಂಪನಿ ವಾರಸ್ದಾರ ಎಂದರು. ದೀಕ್ಷಿತ್, ದುಡ್ಡಿನ ದುರಹಂಕಾರ ಅನ್ನಿ, ಫೈನ್ ಹಾಕಿದ್ರಾ ಎಂದ. ಅವರು, ಹ್ಞೂ ಸರ್, ಪೇ ಮಾಡಿದರು ಎಂದರು. ದೀಕ್ಷಿತ್, ದುಡ್ಡಿದ್ರೆ ಯಾರನ್ನ ಬೇಕಾದರೂ ಕೊಲೆ ಮಾಡಿ ಗೊತ್ತೇ ಇಲ್ಲ ಅನ್ನಾಗೆ ಮಾಡ್ತಾರೆ ಎಂದುಕೊಂಡು ತನ್ನ ಬೈಕ್ನ ತಗೊಂಡು ಹೋಗ್ತಾನೆ. ಇತ್ತ ವಿರಾಟ್ ಕಾರ್ನಲ್ಲಿ ಕೂತಿದ್ರು. ಅವನಿಗೆ ಅವತ್ತು ದೀಕ್ಷಿತ್ ಶ್ರೀಗೆ ಕೇಕ್ ತಿನ್ನಿಸಿದ್ದು, ಇವತ್ತು ಚಿತ್ರ ಅವರು ಶ್ರೀ ಮದುವೆ ಬಗ್ಗೆ ಮಾತಾಡಿದ್ದು ತುಂಬ ಕೋಪ ತರಿಸಿತು. ಶ್ರೀ ಮದುವೆ ಬಗ್ಗೆ ಸ್ವಂತ ಗಂಡನ ಬಳಿ ಮಾತಾಡಿದ್ರೆ ಹೇಗಿರುತ್ತೆ ವಿರಾಟ್ಗೆ? ವಿರಾಟ್ ಶ್ರೀನ ಬೇರೆಯವ್ರಿಗೆ ಬಿಟ್ಕೊಡ್ತಾನ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.